ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೆ ಅವತಾರ ವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ಪ್ರೀತಿಯ ಬಂಧುಗಳೇ, ಕಳೆದ ಬಾರಿ ನಾವು ಸ್ವಾಮಿ ಶಾರದೇಶಾನಂದಜಿಯವರ ಶ್ರೀಮಾತೆಯವರು ಮತ್ತು ಶ್ರೀರಾಮಕೃಷ್ಣರ ಕುರಿತಾದ ಸ್ಮೃತಿಗಳನ್ನು ನೋಡಿದ್ವಿ. ಈ ಬಾರಿ ಸ್ವಾಮಿ ಅಂಬಿಕಾನಂದರು ತಮ್ಮ ಸ್ಮೃತಿಗಳನ್ನು ಯಾವ ರೀತಿ ಹಂಚಿಕೊಂಡಿದ್ದಾರೆ, ಅದರಲ್ಲೂ ಸ್ವಾಮಿ ಅಂಬಿಕಾನಂದರ ಸ್ಮೃತಿಗಳು ಸ್ವಾಮಿ ವಿವೇಕಾನಂದರು ಮತ್ತು ಸ್ವಾಮಿ ಬ್ರಹ್ಮಾನಂದರನ್ನು ಕೇಂದ್ರೀಕರಿಸಿ ಇರುವಂಥವುಗಳು. ಅವುಗಳನ್ನು ನೋಡೋಣ. ಸ್ವಾಮಿ ಅಂಬಿಕಾನಂದರು ಅಂದರೆ ಯಾರು? ನಮಗೆಲ್ಲ ಕಥೆ ಗೊತ್ತಿದೆ. ಶ್ರೀರಾಮಕೃಷ್ಣರ ಇಬ್ಬರು ಗೃಹಸ್ಥ ಭಕ್ತರು ಇರ್ತಾರೆ, ನವಗೋಪಾಲ ಘೋಷ್ ಮತ್ತು ನಿಸ್ತಾರಿಣಿ ದೇವಿ ಅಂತ ಇಬ್ಬರು ಇರ್ತಾರೆ. ಅವರಿಬ್ಬರು ಶ್ರೀರಾಮಕೃಷ್ಣರಲ್ಲಿ ಬಹಳ ಆಳವಾದ ಶ್ರದ್ಧಾ ಭಕ್ತಿಯನ್ನು ಇಟ್ಟಿರ್ತಾರೆ. ನಿಸ್ತಾರಿಣಿ ದೇವಿಗೆ ಮಗು ಹುಟ್ಟಿದಾಗ ಅವಳು ಮೊದಲೇ ತೀರ್ಮಾನ ಮಾಡಿದ್ಲಂತೆ, ಗಂಡು ಮಗು ಹುಟ್ಟಿದ್ರೆ ಇವನನ್ನು ನಾನು ರಾಮಕೃಷ್ಣರಿಗೆ ಕೊಡ್ತೇನೆ, ಇವನನ್ನು ಸನ್ಯಾಸಿಯನ್ನಾಗಿ ಮಾಡ್ತೇನೆ ಅಂತ ಅವಳು ತೀರ್ಮಾನ ಮಾಡಿದ್ಲು. ಅದೇ ರೀತಿ ಅವಳಿಗೆ ಗಂಡು ಮಗು ಹುಟ್ಟುತ್ತೆ. ಅವಳಿಗೆ ಗಂಡು ಮಗು ಹುಟ್ಟಿದಾಗ ಆ ಮಗುವನ್ನು ಅವಳು ತೊಡೆಯ ಮೇಲೆ ಮಲಗಿಸಿಕೊಂಡು ಒಂದು ದಿನ ಕುಳಿತುಕೊಂಡಿರ್ತಾಳೆ. ಆಗ ಅವಳಿಗೆ ಒಂದು ದಿವ್ಯ ದರ್ಶನ ಆಗುತ್ತೆ. ಒಬ್ಬ ಋಷಿ ದರ್ಶನವನ್ನು ಕೊಡ್ತಾನೆ. ಜಟೆಗಟ್ಟಿದ ಕೂದಲು ಇದೆ, ಉದ್ದನೆಯ ಗಡ್ಡ ಇದೆ. ಆ ಋಷಿಯನ್ನು ನೋಡಿ ಇವಳು ಕೇಳ್ತಾಳೆ, ನೀನು ವಸಿಷ್ಠ ಮಹರ್ಷಿಗಳು ಅಲ್ವಾ ಅಂತ. ಆಗ ಋಷಿ ಮೌನದಿಂದ ಸಮ್ಮತಿಯನ್ನು ಸೂಚಿಸುವಂತೆ ತಲೆ ಆಡಿಸ್ತಾನೆ. ಆಗ ನಿಸ್ತಾರಿಣಿ ದೇವಿ ಕೇಳ್ತಾಳೆ, ಶ್ರೀರಾಮ ಎಲ್ಲಿ? ವಸಿಷ್ಠರು ರಾಮನ ಗುರುಗಳು ಅಲ್ವಾ? ಅಲ್ಲದೆ ನಿಸ್ತಾರಿಣಿ ದೇವಿಯ ಇಷ್ಟ ದೇವತೆ ಶ್ರೀರಾಮ, ಆದ್ರಿಂದ ಶ್ರೀರಾಮ ಎಲ್ಲಿ ಅಂತ ಕೇಳ್ತಾಳೆ. ಆಗ ಅವನು ಹಿಂದ್ಗಡೆ ಕೈ ತೋರಿಸಿ ಅದೃಶ್ಯ ಆಗ್ತಾನೆ ಋಷಿ.